ಮಾನವನಾಗಿ ಹುಟ್ಟಿ ಮಾನವ ಜಗತ್ತನ್ನು ದಾಟಿ ಆಧ್ಯಾತ್ಮಿಕತೆಯ ಮಾರ್ಗದಿಂದ ಭಗವತ್ಸ್ಥಿತಿಯನ್ನು ತಲುಪಿದವರಲ್ಲಿ ಭಗವಾನ್ ಮಹಾವೀರರೂ ಒಬ್ಬರು. ಯುಗಪ್ರವರ್ತಕರಾದ ಇವರು ಕ್ರಿಸ್ತಪೂರ್ವ 599 ಚೈತ್ರ ಶುದ್ಧ ತ್ರಯೋದಶಿಯಂದು, ಅಂದರೆ ಮಾರ್ಚ್ 30ರಂದು ಜನಿಸಿದರು. ತಂದೆ ಕುಂಡಲಪುರದ ರಾಜನಾದ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಮಹಾವೀರರು ವರ್ತಮಾನ ಕಾಲದ 24ನೇ ತೀರ್ಥಂಕರರು. ಕಾಲ ಕ್ಷಯಿಸುತ್ತಿರುವಂತೆ ಮಹಾವೀರರು ಜಗತ್ತಿನ ದುರ್ಗತಿ ಹಾಗೂ ದುಸ್ಥಿತಿಗಳನ್ನು ಕಂಡು ಲೌಕಿಕ ಬದುಕಿನ ಬಗ್ಗೆ ವಿರಕ್ತಿ ಹೊಂದಿ ಎಲ್ಲ ರಾಜವೈಭೋಗಗಳನ್ನು ತ್ಯಜಿಸಿ 12 ವರ್ಷಗಳ ಕಾಲ ಘೋರ ತಪಸ್ಸನ್ನು ಮಾಡಿ ಕೇವಲ ಜ್ಞಾನವನ್ನು ಪಡೆದರು. ನಂತರ ಲೋಕ ಕಲ್ಯಾಣಕ್ಕಾಗಿ ಧರ್ಮಬೋಧನೆ ಮಾಡತೊಡಗಿದರು. ಇವರ ಧರ್ಮಸಭೆಗೆ ಸಮವಶರಣ ಎನ್ನುತ್ತಾರೆ. ಮಾನವತೆಯ ಪ್ರತೀಕವಾದ ಮಹಾವೀರರು ತಮ್ಮ ಕಾಲದಲ್ಲಿ ನಡೆಯುತ್ತಿದ್ದ ಯಜ್ಞಯಾಗಾದಿಗಳನ್ನು ಖಂಡಿಸಿದರು. ಮೋಕ್ಷ ಪ್ರಾಪ್ತಿಗಾಗಿ ರತ್ನತ್ರಯಗಳಾದ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಮತ್ತು ಸಮ್ಯಕ್ ಚಾರಿತ್ರ್ಯ ಎಂಬ ಮೂರು ಮಾರ್ಗಗಳನ್ನು ಸೂಚಿಸಿದರು. ವ್ಯಕ್ತಿಯು ಸಮ್ಯಕ್ ಚಾರಿತ್ರ್ಯವಂತನಾಗಲು ಹಾಗೂ ಸರ್ವೋದಯಕ್ಕಾಗಿ ಅಹಿಂಸೆ, ಆಸ್ತೇಯ, ಸತ್ಯ, ಅಪರಿಗ್ರಹ ಹಾಗೂ ಬ್ರಹ್ಮಚರ್ಯ ಎಂಬ 5 ತತ್ವಗಳನ್ನು ಬೋಧಿಸಿದರು. ಧಾರ್ಮಿಕತೆಯ ಬಂಧನದಿಂದ ದೂರ ನಿಂತು ನೋಡಿದಲ್ಲಿ ಇಂದಿನ ಜಗತ್ತು ಮಹಾವೀರರ ಚಿಂತನೆಗಳಿಗೆ ಸಮೀಪವಾಗಿದೆ. 2600 ವರ್ಷಗಳ ಹಿಂದೆ ಮಹಾವೀರರು ಕೊಟ್ಟಂತಹ ಚಿಂತನೆಗಳು ಅಪೂರ್ವ. ಅವು ಇಂದಿಗೂ ದಾರಿದೀಪದಂತೆ ಮಾರ್ಗದರ್ಶಕ. ಮಾನವನಿಗೆ ಕೇವಲ ತನ್ನ ಅಸ್ತಿತ್ವವನ್ನು ಮಾತ್ರ ಬೋಧಿಸದೆ ಬದುಕುವ ಕಲೆ ಹಾಗೂ ವ್ಯಕ್ತಿತ್ವದ ವಿಕಾಸದ ಮಾರ್ಗವನ್ನು ತಿಳಿಸಿದರು. ಮಾನವನನ್ನು ಮಾನವನ ಸಮೀಪಕ್ಕೆ ತರಲು ವರ್ಣವ್ಯವಸ್ಥೆಯನ್ನು ಖಂಡಿಸಿದರು. ಅಪರಿಗ್ರಹ ತತ್ವವನ್ನು ಪರಿಚಯಿಸಿದರು. ಮಹಾವೀರರು ಸಮಸ್ತ ಜೀವಿಗಳನ್ನೂ ಪ್ರೀತಿಸು, ನೀನೂ ಬದುಕು, ಇತರರನ್ನೂ ಬದುಕಲು ಬಿಡು ಎಂಬ ತತ್ವವನ್ನು ಸಾರಿದರು. ಮನುಷ್ಯ ಜಾತಿಯೆಲ್ಲ ಒಂದೇ ಎಂದರು. ರಾಷ್ಟ್ರಕವಿ ಕುವೆಂಪುರವರು ಸಾರಿದ ಮತ ಮನುಜ ಮತವಾಗಬೇಕು, ಪಥ ವಿಶ್ವಪಥವಾಗಬೇಕು ಎಂಬ ಮಹಾಮಂತ್ರದ ಸಾರವನ್ನು ಮಹಾವೀರರ ಸಂದೇಶದಲ್ಲಿಯೂ ಕಾಣಬಹುದು. ಇಂದಿನ ಎಲ್ಲ ಘರ್ಷಣೆಗಳಿಗೆ ಮೂಲ ಕಾರಣ ಏಕಾಂತ ಸತ್ಯವನ್ನು ಅವಲಂಬಿಸಿರುವುದು. ಇಂತಹ ಸಂದರ್ಭದಲ್ಲಿ ಮಹಾವೀರರು ಬೋಧಿಸಿದ ಅನೇಕಾಂತವಾದ ಜಗತ್ತಿಗೆ ಅತ್ಯುಪಯುಕ್ತವಾದುದು. ಅನೇಕಾಂತವೆಂದರೆ ಸತ್ಯಕ್ಕೆ ಒಂದೇ ಮುಖವಿರದೆ ಅನೇಕ ಮುಖಗಳನ್ನು ಹೊಂದಿರುತ್ತದೆ. ಸತ್ಯದ ಒಂದೇ ಮುಖವನ್ನು ಕಂಡು ಇದು ಇಷ್ಟೇ, ಇದೇ ಪರಮಸತ್ಯ ಎಂಬ ಅಭಿಪ್ರಾಯಕ್ಕೆ ಬರದೆ ಇತರರ ಅಭಿಪ್ರಾಯಗಳನ್ನು ಹಾಗೂ ಅದರಲ್ಲಿನ ಸತ್ಯಾಂಶಗಳನ್ನೂ ಅರಿತು ಪೂರ್ಣ ಸತ್ಯದ ಕಡೆಗೆ ಸಾಗುವುದು. ಈ ಅನೇಕಾಂತವಾದದ ತತ್ವವನ್ನು ಅಳವಡಿಸಿಕೊಂಡರೆ ಬದುಕಿನ ಅನೇಕ ಸಮಸ್ಯೆಗಳಿಗೆ ಪರಿಹಾರವು ಸುಲಭವಾಗಿ ದೊರೆಯಬಲ್ಲದು. ಮಹಾವೀರರು ಸಮಾಜದ ಸುವ್ಯವಸ್ಥೆಗೆ ಹಾಗೂ ಸರ್ವರಹಿತಕ್ಕೆ ಬೋಧಿಸಿದಂತಹ ಮೈತ್ರಿ ಹಾಗೂ ಮಾಧ್ಯಸ್ಥ ಭಾವನೆಗಳು ಗಣನೀಯವಾಗಿವೆ. ಪ್ರತಿಯೊಂದು ಜೀವಿಯೂ ಪರಸ್ಪರ ಹತ್ತಿರವಾಗಲು ಮೈತ್ರಿ ಭಾವನೆ ಅಗತ್ಯ. ಯಾವ ಕಾರಣಕ್ಕೆ ಆಗಲಿ, ಎಲ್ಲಿಯೇ ಆಗಲಿ ಸಂಘರ್ಷಗಳು ತಲೆದೋರಿದಾಗ ಮಹಾವೀರರ ವಾಣಿಯಂತೆ ಪರಸ್ಪರ ಮೈತ್ರಿಯ ಭಾವದಿಂದ ಸಂಘರ್ಷಗಳನ್ನು ಬಗೆಹರಿಸಿಕೊಳ್ಳಬಹುದು. ಮಹಾವೀರರ ಮತ್ತೊಂದು ಉಪದೇಶ ಮಾಧ್ಯಸ್ಥ ಭಾವ. ಕೆಲವು ಅರ್ಥಹೀನ ಸಂದರ್ಭಗಳಲ್ಲಿ ಅನಾವಶ್ಯಕವಾಗಿ ವಾದ ವಿವಾದಕ್ಕೆ ಅಥವಾ ಸಂಘರ್ಷಕ್ಕೆ ಇಳಿಯದೆ ನಿರ್ಲಿಪ್ತ ಭಾವ ತಳೆಯುವುದೇ ಮಾಧ್ಯಸ್ಥ ಭಾವ. ಮಹಾವೀರರು ಪರಸ್ಪರೋಪಗ್ರಹೋ ಜೀವಾನಾಂ ಎಂಬುದನ್ನು ಉಪದೇಶಿಸಿದ್ದಾರೆ. ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ ಎಂಬುದು ಮಹಾವೀರರ ಉಪದೇಶ. ಮಹಾವೀರರು ಒಟ್ಟು 32 ವರ್ಷ ಧರ್ಮವಿಹಾರ ಮಾಡಿದರು. ಅವರು ತಮ್ಮ 72ನೇ ವಯಸ್ಸಿನಲ್ಲಿ ಬಿಹಾರಿನ ಪಾವಾಪುರಿಯಲ್ಲಿ ಕ್ರಿಸ್ತಪೂರ್ವ 572ರ ಕಾರ್ತೀಕ ಅಮಾವಾಸ್ಯೆಯ ದೀಪಾವಳಿಯಂದು ಮುಕ್ತಿಯನ್ನು ಹೊಂದಿದರು. ಜೈನರು ದೀಪಾವಳಿಯನ್ನು ಮಹಾವೀರರು ಮುಕ್ತರಾದ ದಿನವೆಂದು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಮಹಾವೀರರ ವ್ಯಕ್ತಿತ್ವ, ಬದುಕು, ಸಾಧನೆ ಮತ್ತು ಅವರು ನೀಡಿದ ಬೋಧನೆಗಳು ಸರ್ವರಿಗೂ, ಸರ್ವಕಾಲಕ್ಕೂ, ಸರ್ವಕ್ಷೇತ್ರಕ್ಕೂ ಅನುಕರಣೆಗೆ ಯೋಗ್ಯವಾದದ್ದು. ಮಹಾವೀರರ ತತ್ವಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಪ್ರಗತಿಯತ್ತ ಸಾಗಿದರೆ ಭಗವಾನ್ ಮಹಾವೀರರಿಗೆ ನಾವು ಶ್ರೇಷ್ಠ ಗೌರವವನ್ನು ಸಲ್ಲಿಸಿದಂತಾಗುತ್ತದೆ.